ಅವತ್ತು ಬೆಂಗಳೂರಿನಿಂದ ಮೈಸೂರಿಗೆ ಹೋರಾಟ ನಡೆಸ ನಡೆಸ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡಿದ್ರು. ವಿಧಾನಸಭಾ ಚುನಾವಣೆ ಅಧಿವೇಶನ ಶುರುವಾಗುವ ಮುನ್ನ ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡಿದ್ರು. ಬಹುಶಃ ಮುಖ್ಯಮಂತ್ರಿಗಳು, ನಾ ಏನ್ ಹೇಳಕ್ ಹೊರಟಿದ್ದೆ ಅಂತ ಹೇಳಿದ್ರೆ, ಅಧಿವೇಶನ ನಡೀತಾ ಇದೆ, ಅಧಿವೇಶನ ನಡೀತಾ ಇದ್ರು ಸಹ ಸದನದಲ್ಲಿ ವಿರೋಧ ಪಕ್ಷಕ್ಕೆ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗದೇನೆ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಮನವರಿಕೆ ಆಗಿದ್ದಂಥ ಮುಖ್ಯಮಂತ್ರಿಗಳು ಸದನ ನಡೀತಾ ಇದ್ರು ಸಹ ಸದನದ ಸದನನ ಬಿಟ್ಟು ಅಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಎರಡು ತಾಸು ಒಂದು ಗಂಟೆ ಐವತ್ತೇಳು ನಿಮಿಷ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ವಿಧಾನ ಅಧಿವೇಶನ ಮುಗಿದ ಮೇಲೂ ಕೂಡ ಮಾಡ್ತಾರೆ. ಯಾಕೆ ಸ್ವಾಮಿ ಮಾನ್ಯ ಮುಖ್ಯಮಂತ್ರಿಗಳೇ, ನಿಜವಾಗ್ಲೂ ಕೂಡ ನಿಮ್ಗೆ ಧೈರ್ಯ ಇದ್ದಿದ್ದೇ ಆಗಿದ್ರೆ, ಇವತ್ತು Muda ದಲ್ಲಿ ಇವತ್ತು ಭ್ರಷ್ಟಾಚಾರ ನಡೆದಿಲ್ಲ ಅನ್ನುವ ಧೈರ್ಯ ನಿಮಗಿದ್ದಿದ್ರೆ ಸದನದಲ್ಲಿ ಉತ್ತರ ಕೊಡಬೇಕಿತ್ತಲ್ಲ ವಿರೋಧ ಪಕ್ಷದ ಪ್ರಶ್ನೆಗಳಿಗಾಗಿದ್ರೆ. ಯಾಕೆ ಚರ್ಚೆಯಿಂದ ಓಡೋಗ್ತಕ್ಕಂಥ ಕೆಲಸನ ತಾವು ಮಾಡಿದ್ರಿ? ನೀವೇನು ಭ್ರಷ್ಟಾಚಾರ ಆಗೇ ಇಲ್ಲ, ನೀವು ಪ್ರಾಮಾಣಿಕರು ಅಂತ ಹೇಳಿ ನಿಜನೇ ಆಗಿದ್ದಿದ್ರೆ ಯಾಕೆ ಸದನದ ಒಳಗೆ ಉತ್ತರ ಕೊಡದೇನೆ ಪಲಾಯನವಾದವನ್ನ ಯಾಕೆ ಮಾಡಿದ್ರೆ? ಹಾಗಾದ್ರೆ ಹೊರಗಡೆ ಹೋಗಿ ಹೇಳ್ತಾರೆ ಮುಖ್ಯಮಂತ್ರಿಗಳು, ನನ್ನ ನಲವತ್ತು ವರ್ಷ ರಾಜಕೀಯ ಜೀವನ ನಿಷ್ಕಳಂಕವಾಗಿದ್ದೇನೆ ನಾನು, ಯಾವುದೇ ಕಪ್ಪು ಚುಕ್ಕೆ ನನ್ನ ರಾಜಕೀಯ ಜೀವನದಲ್ಲಿ ಬಂದಿಲ್ಲ. ಹೌದು ಸ್ವಾಮಿ, ನಾವು ಒಪ್ಕೊಳ್ತೇವೆ, ನೀವು ಕೂಡ ನಲವತ್ತು ವರ್ಷದಿಂದ ಸುದೀರ್ಘವಾಗಿ ರಾಜಕೀಯದಲ್ಲಿದ್ದೀರಿ, ಮುಖ್ಯಮಂತ್ರಿಗಳಾಗಿ ಮಾಡಿದ್ದೀರಿ, ಉಪ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದೀರಿ, ಯಾವುದೂ ಕಪ್ಪು ಚುಕ್ಕೆ ಇರಲಿಲ್ಲ, ಯಾವುದು ಕಪ್ಪು ಚುಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು Siddaramaiah ನವರೇ ನಿಮಗೆ ಬಂದಿರಲಿಲ್ಲ, ಯಾವುದೇ ಕಳಂಕಗಳು ನಿಮ್ಮ ರಾಜಕೀಯ ಜೀವನದಲ್ಲಿ ಬಂದಿರಲಿಲ್ಲ. ಆದರೆ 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 ಕಳೆದ ಹದಿನೈದು ತಿಂಗಳ ನಿಮ್ಮ ಆಡಳಿತ ಅವಧಿಯಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡ್ತಕ್ಕಂಥ ಕೆಲಸ ನಿಮ್ಮ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕೋಸ್ಕರ ನಾವಿವತ್ತು ಹೋರಾಟವನ್ನು ಕೈಗೆತ್ತಿಕೊಂಡಿರ್ತಕ್ಕಂಥದ್ದು. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಯಾವುದೋ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೋರಾಟವನ್ನು ಕೈಗೆತ್ತಿಕೊಂಡಿಲ್ಲ. ಯಾವ ಪುಣ್ಯಾತ್ಮ ನರೇಂದ್ರ ಮೋದಿಜಿಯವರು ಹಗಲು ರಾತ್ರಿ ಇವತ್ತು ದೇಶವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ಪುಣ್ಯಾತ್ಮ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಒಂದ್ ಕಡೆ. ಯಾವ ರೀತಿ ಮಾತಾಡಿದ್ರಿ ಮೊನ್ನೆ Siddaramaiah ನವರೇ? ಒಬ್ಬ ಮುಖ್ಯಮಂತ್ರಿಗಳು ಅನ್ನೋದನ್ನು ಮರೆತು ನೀವು ರಾಜ್ಯದ ಆರೂವರೆ ಕೋಟಿ ಕನ್ನಡಿಗರನ್ನ ಪ್ರತಿನಿಧಿಸ್ತೇನೆ ಅನ್ನೋದನ್ನ ಕೂಡ ಮರೆತು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತೀರಿ, ಟೀಕೆಗಳನ್ನ ಮಾಡ್ತೀರಿ. ಇವತ್ತು ನೀವು ಭ್ರಷ್ಟಾಚಾರದಲ್ಲಿ ತಗ್ ತಗ್ ತಗ್ಲಾಕೊಂಡಿದ್ದೀರಿ. ಇವತ್ತು ನಿಮ್ಮ ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ವಿರೋಧ ಪಕ್ಷ ಯಾವ್ಯಾವ ಸಂದರ್ಭದಲ್ಲಿ ಏನೇನು ಹಗರಣ ಆಗಿದೆ ಪಟ್ಟಿ, ಇಪ್ಪತ್ತೊಂದು ಪಟ್ಟಿಗಳು. ನಾನು ಮುಖ್ಯಮಂತ್ರಿಗಳೇ, ನಾವು ವಿರೋಧ ಪಕ್ಷದ ನಾಯಕರು ಸವಾಲು ಹಾಕಿದ್ದೇವೆ. ವಿರೋಧ ಪಕ್ಷಕ್ಕೆ ವಿರೋಧ ಪಕ್ಷಗಳಿಗೆ ಗೊಡ್ಡು ಬೆದರಿಕೆಗಳನ್ನು ಹಾಕೋದ್ರ ಮುಖೇನ ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಸ್ವತಃ ಹೇಳಿದ್ದೇವೆ, ನಿಮ್ಮ ಗೊಡ್ಡು ಬೆದರಿಕೆಗೆ ನಮ್ಮ ಕಾರ್ಯಕರ್ತರು ಕೂಡ ಹಂಚ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಈ ರಾಜ್ಯದಲ್ಲಿರ್ತಕ್ಕಂಥ ದೀನ ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಪರವಾಗಿ ಏನು ಅನ್ಯಾಯ ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಸಾವಿರಾರು ಕೋಟಿ ಲೂಟಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾವು ಇವತ್ತನ್ನು ಗಟ್ಟಿಯಾಗಿ ಹೋರಾಟವನ್ನು ಕೈಗೆತ್ತಿಕೊಂಡು ಹೋರಾಟನ ಮಾಡದೆ ಹೋದ್ರೆ ಆ ಭಗವಂತನು ಕೂಡ ನಮ್ಮನ್ನು ಮೆಚ್ಚೋದಿಲ್ಲ, ಭಗವಂತನು ಕೂಡ ಮೆಚ್ಚೋದಿಲ್ಲ. ಹೋರಾಟ ಬೇರೆ, ಹಾರಾಟ ಬೇರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಎತ್ಕೊಂಡಿರ್ತಕ್ಕಂಥದ್ದು ಹೋರಾಟ, ಜನರ ಪರ ಪರವಾಗಿರ್ತಕ್ಕಂಥ ಹೋರಾಟ, ಈ ನಾಡಿನಲ್ಲಿರ್ತಕ್ಕಂಥ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳ ಪರವಾಗಿ ನಾವು ಹೋರಾಟವನ್ನು ಎತ್ಕೊಂಡಿದ್ದೇವೆ, ಧ್ವನಿಯನ್ನು ಎತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದಲ್ಲ ಹಿರಿಯರಿಗೆ, ಶಾಸಕ ಮಿತ್ರರಿಗೆ, ಸಂಸದರಿಗೆ, ನಮ್ಮೆಲ್ಲ ಮಾಜಿ ಶಾಸಕರಿಗೆ, ನಮ್ಮೆಲ್ಲ ಜಿಲ್ಲೆಯ ಅಧ್ಯಕ್ಷಗಳಿಗೆ, ಪಕ್ಷದ ಮುಖಂಡರಿಗೆ, ನಾ ಎಲ್ಲರಲ್ಲೂ ಕೂಡ ತಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತಕ್ಕಂಥದ್ದು. ಈಗಾಗಲೇ B J P J D S ಸದನದ ಒಳಗಡೆನೂ ಕೂಡ ಹೋರಾಟವನ್ನು ಮಾಡಿದ್ದೇವೆ, ಸದನದ ಹೊರಗಡೆನೂ ಕೂಡ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ನಿನ್ನೆ ದಿನ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರವರು, ಪ್ರಹ್ಲಾದ್ ಜೋಶಿ ಅವರು, ಅದೇ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರು, ಆರ್ ಅಶೋಕ್ ಅವರು, ಎಲ್ಲ ಪಕ್ಷದ ಹಿರಿಯ ಮುಖಂಡರು ಕೂತು ಎಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಿ ಮುಂದಿನ ಶನಿವಾರ ನಾವು ಆ್ಯಕ್ಚುಲಿ ಗುರುವಾರದಿಂದ ಶುರು ಮಾಡಬೇಕು ಅಂತೇಳಿ ಅನ್ಕೊಂಡಿದ್ವಿ. ಆದರೆ ಲೋಕಸಭಾ ಅಧಿವೇಶನ ನಡೀತಾ ಇದೆ, ಕುಮಾರಸ್ವಾಮಿಯವರು ಕೂಡ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಸಮಾರೋಪ ಯಾವತ್ತಾಗ್ತದೆ ಅಂದರೆ ಈಗ ಮೂರನೇ ತಾರೀಕು ಶನಿವಾರ ನಮ್ಮ Padayatre ಶುರುವಾಗ್ತದೆ. Padayatre ಬಗ್ಗೆ ಸವಿಸ್ತಾರವಾಗಿ ಮುಂದಿನ ಸೆಷನಲ್ಲಿ ಹೇಳ್ತಾರೆ. ಮೂರನೇ ತಾರೀಕು ಶುರುವಾದರೆ ಹತ್ತನೇ ತಾರೀಕು ಶನಿವಾರ ಅದು ಕನ್ಕ್ಲೂಡ್ ಆಗ್ತಕ್ಕಂಥದ್ದು, ಸಮಾರೋಪ ಆಗ್ತಕ್ಕಂಥದ್ದು. ಆ ಹತ್ತನೇ ತಾರೀಕು ಮೈಸೂರಿನಲ್ಲಿ ಸಮಾರೋಪಕ್ಕೆ ನಮ್ಮ ಕೇಂದ್ರದ ಹಿರಿಯ ನಾಯಕರುಗಳು ಕೂಡ ಬರೋರಿದ್ದಾರೆ. ಹಾಗಾಗಿ ಶನಿವಾರ Padayatre ಶುರು ಮಾಡಿ ಶನಿವಾರ ಮುಕ್ತಾಯ ಆಗ್ತದೆ. ಹಾಗಾಗಿ ಏನಪ್ಪ ಇದು ಕೆಲವರು ಅನ್ನಿಸ್ಬೋದು, ಶನಿವಾರ ಆ ಒಳ್ಳೆ ದಿನ ಎಲ್ಲ ಮತ್ತೊಂದಿಲ್ಲ, ಅದು ಏನು ತಲೆಯಲ್ಲಿ ಇಟ್ಕೋಬೇಡಿ. ನಾವೇನಿಲ್ಲಿ ಯಾವುದೋ ಒಂದು ಮನೆ ಕಟ್ಟಕ್ಕೆ ಹೊರಟಿಲ್ಲ. ಯಾರು ಅನಾ ಅನಾಹುತ ಮಾಡಿದ್ದಾರೆ, ಈ ಬಂಡ ಕಾಂಗ್ರೆಸ್ ಸರ್ಕಾರ ಇದೆ, ಇವರ ಬಂಡವಾಳವನ್ನ ಬಯಲಿಗೆ ತರ್ತಕ್ಕಂಥ ಕೆಲಸ ಮಾಡ್ತಿದೆ ಹೊರತು ಬೇರೆ ಏನಿಲ್ಲ. ಬಡವರ ಪರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ಹೋರಾಟದ ಯಶಸ್ಸು ಈ ಹೋರಾಟದ ಯಶಸ್ಸು ತಮ್ಮೆಲ್ಲರ ಕೈಯಲ್ಲಿರ್ತಕ್ಕಂಥದ್ದು. ಹಾಗಾಗಿ ಇದೊಂದೊಳ್ಳೆ ಅವಕಾಶ ಇದೆ. ಈ ಅವಕಾಶನ ಉಪಯೋಗಿಸ್ಕೊಂಡು ಈ ಹೋರಾಟದ ಮುಖೇನ ಆ ಬಡವರೇನಿದ್ದಾರೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳೇನಿದ್ದಾವೆ, ಅವರಿಗೆ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಹೋರಾಟದ ಮುಖೇನ ಆಗಬೇಕು. ಈ ಹೋರಾಟ ಯಶಸ್ಸು ಆಗಬೇಕು. ಅದಕ್ಕೆಲ್ಲ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತಾ ನನ್ನ ಮಾತುಗಳಿಗೆ ವಿರಾಮಗಳನ್ನು ಹೇಳ್ತೇನೆ. ನಮಸ್ಕಾರ, ವಂದನೆಗಳು.